ನಮ್ಮ ಚಾನೆಲ್ ವತಿಯಿಂದ ನಮಗೆ ಹುಟ್ಟುಹಬ್ಬ ಹಾರ್ದಿಕ ಶುಭಾಶಯಗಳು. ನಮ್ಮ ಹುಟ್ಟುಹಬ್ಬ ಯಾವ ತರ ಆಚರಣೆ ಮಾಡ್ತಾ ಇದ್ದೀರಾ? ತಮ್ಮ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಶುಭ ದಿನ, ಶುಭಗಳಿಗೆ, ಶುಭ ಯೋಗ. ಈ ಒಂದು ಬುಧವಾರದ ಒಂದು ದಿನ ನಮ್ಮ ಹುಟ್ಟುಹಬ್ಬ 65ಕ್ಕೆ ಕಾಲಿಡ್ತಾ ಇದ್ದೀವಿ. ದೇವರು ಆಯುಷು ಚೆನ್ನಾಗಿ ಕೊಟ್ಟಿದ್ದಾನೆ. ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು, ದೇಶಿ ಜನಗಳು, ಹಿತೈಷಿಗಳು ಮತ್ತು ಅನೇಕ ನಮ್ಮ ಕನ್ನಡ ಪಕ್ಷದ ಸಂಘದ ಎಲ್ಲ ನಮ್ಮ ಅಧ್ಯಕ್ಷರು, ಉಪದ ಕಾರ್ಯಕರ್ತರು ಹಾಗೂ ನಮ್ಮ ಹಳೆಯ ಹಿರಿಯ ಮುಖಂಡ ಬಿಜೆಪಿ ನಮ್ಮ ರಂಗನಾಥ್ ಅವರು ಮತ್ತು ಇಲ್ಲಿ ಬಂದಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ನಮಗೆ ಇನ್ನೂ ಹೆಚ್ಚಿನ ಆಯುಷ್ಯು, ಜನಸೇವೆ, ಶ್ರೇಯಸ್ಸು, ಸುಖ, ನೆಮ್ಮದಿ ಮತ್ತು ದೇಶದ ಜನಗಳ ಎಲ್ಲರೂ ನೆಮ್ಮದಿಯಾಗಿರಬೇಕು, ಸಮೃದ್ಧಿಯಾಗಿರಬೇಕು, ಹೆಚ್ಚಿನ ಇನ್ನೂ ಜನಸೇವೆಗಳು ಮಾಡಬೇಕು ಅಂತೇಳಿ ಎಲ್ಲರೂ ಆಶೀರ್ವಾದ ಬಂದಿದ್ದಾರೆ. ಈಗಾಗಲೇ ನಾವು ಅನೇಕ ಶಾಲೆಗಳಿಗೆ ಪುಸ್ತಕ ಇರ್ಬೋದು, ಅನಾಥಾಶ್ರಮಗಳಿಗೆ ಊಟದ ವ್ಯವಸ್ಥೆ, ಬಟ್ಟೆ ವ್ಯವಸ್ಥೆ, ಈಗಾಗಲೇ ನಿಮ್ಹಾನ್ಸ್ ಅನಾಥಿಗಳಿರ್ತಾರೆ ಅಲ್ಲಿ, ಪಾಪ ಒಂದೊಟ್ಟು ಊಟ ಇರ್ತಾರೆ, ಅಂಥ ಕಡೆ ಹೋಗ್ಬಿಟ್ಟು ನಾವೆಲ್ಲ ಊಟದ ವ್ಯವಸ್ಥೆಗಳೆಲ್ಲ ಮಾಡ್ತಾ ಇದ್ದೀವಿ. ಹುಟ್ಟು ಹಬ್ಬದ ದಿನನೇ ಮಾಡ್ಬೇಕಂತೇನಿಲ್ಲ, ಈಗಾಗಲೇ ನಾವು ಮಾಡ್ತಾ ಇದ್ದೀವಿ. ಮತ್ತೆ ಈ ಒಂದು ಹುಟ್ಟುಹಬ್ಬನ ಇಷ್ಟು ನಮ್ಮ ಕಾರ್ಯಕರ್ತ ಬಂಧುಗಳು ಬಂದು ನಮ್ಮ ಮೇಲೆ ಅಭಿಮಾನದಲ್ಲಿಟ್ಟು ಈ ದಿನ ಈ ಒಂದು ಹುಟ್ಟುಹಬ್ಬನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಇದೇ ಥರ ದೇಶ ಸುಭದ್ರವಾಗಿರಲಿ, ನಮ್ಮ ಭಾರತ ದೇಶ ಮತ್ತು ಭಾರತ ದೇಶದ ಜನರಲ್ಲಿ ಅಕ್ಕ ತಂಗಿಯರೆಲ್ಲ ಸುಭದ್ರವಾಗಿರಲಿ ಅಂತೇಳಿ ನಾ ಹುಟ್ಟುಹಬ್ಬದಿಂದ ಎಲ್ರಿಗೂ ಧನ್ಯವಾದ ಕೋರುತ್ತಾ ಈ ಒಂದೇ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮಣ್ಣ ರಾಜ್ಯಾಧ್ಯಕ್ಷರಾದ, ಸ್ವತಂತ್ರ ರಕ್ಷಣಾ ಅಧ್ಯಕ್ಷರಾದ ದೇವರಾಜ ಅಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆರೋಗ್ಯ ಐಶ್ವರ್ಯ ಕೊಟ್ಟು 100 ವರ್ಷ ಕಾಲ ಬಾಳ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸ್ವತಂತ್ರ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಅಂತ ದೇವರಾಜ ರೆಡ್ಡಿ ಅವರಿಗೆ ಎಲ್ಲರ ಪರವಾಗಿ ಹಾಗೂ ನಮ್ಮ ಇಲ್ಲಿ ನೆರೆದಂತ ಕಾರ್ಯಕರ್ತರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರುತ್ತಾ, ದೇವರವರಿಗೆ ಆಯುಷು ಆರೋಗ್ಯ ಕೊಟ್ಟು ಈ ತರ ಜನಸೇವೆ ಮಾಡೋದಕ್ಕೆ ಇನ್ನೂ ಹೆಚ್ಚಿನ ಅವಕಾಶ ಕೊಡ್ಬೇಕಲ್ಲಿ ದೇವರಲ್ಲಿ ಪ್ರಾರ್ಥನೆ. ಅವರು ಈ ಹುಟ್ಟಿದಾಗಿಂದ, ಅಂದ್ರೆ ನಮ್ಗೆ ತಿಳಿದ ಮಟ್ಟಿಗೆ ನಾವು ಇವಾಗ ಚಿಕ್ಕ, ನಮ್ಗಿನ ಸೀನಿಯರ್ ಅವರು. ಅವಾಗಿಂದ ಬಡವರು ಸೇವೆಗೆ ಮತ್ತೆ ಇದಕ್ಕೆ ಕನ್ನಡದ ಬಗ್ಗೆ ಮತ್ತೆ ಹೋರಾಟದ ಬಗ್ಗೆ ಎಲ್ಲ ಸಣ್ಣ ಪುಟ್ಟ ಇದರಿಂದ ಹೋರಾಟ ಮಾಡಿ ಇದು ಮಾಡಿ ಇವತ್ತೊಂದು ರಾಜ್ಯಾಧ್ಯಕ್ಷರಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಒಂದು ಸಂಘಟನೆಯನ್ನ ಮುನ್ನಡೆಸ್ತಾ ಇದ್ದಾರೆ. ಅವರಿಗೆ ನಾವು ಎಲ್ಲಾ ರೀತಿಯ ಬೆಂಬಲ ಕೊಡುತ್ತಿ ಅವರಿಗೆ ನಮ್ಮ ಕರ್ನಾಟಕ ಪರವಾಗಿ ಹಾಗೂ ನಮ್ಮ ಲೋಕಲ್ ಮಡಿವಾಳ, ಅವರು ನೇಟಿವ್ ಮಡಿವಾಳದಲ್ಲಿ ಇದ್ದಿದ್ದು, ಮಡಿವಾಳ ಜನರಿಗೆ ಅವ್ರು ಇನ್ನೂ ಹೆಚ್ಚಿನ ಕೆಲಸ ಮಾಡೋಕ್ಕೆ ಅವಕಾಶ ಕೊಡಲಿ ದೇವರಲ್ಲಿ ಅಂತ ನಾನು ಪ್ರಾರ್ಥನೆ ಮಾಡುತ್ತಾ ಅವ್ರ ಹುಟ್ಟುಹಬ್ಬ ಶುಭಾಶಯ ಕೋರ್ತಿದ್ದೇನೆ.
ಸ್ವತಂತ್ರ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ನಮ್ಮ ದೇವರಾಜ ರೆಡ್ಡಿ ಅಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರು ನಾವು ನೋಡ್ದಂಗೆ 35 ವರ್ಷದಿಂದ ಸಮಾಜ ಸೇವೆಯಲ್ಲಿ ತುಂಬಾ ತೊಡಸ್ಕೊಂಡು ಕಾರ್ಯಕರ್ತರಿಗೆಲ್ಲ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹೀಗೆ ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಕೊಡ್ಲಿ ಅಂತ ಕೇಳ್ಕೊಳ್ತೀನಿ ಈ ಸಂದರ್ಭ.